Hi friend, welcome to my channel. ನೋಡಿ ಫ್ರೆಂಡ್, ಈ ದಿವಸ ಮಿಷಿನ್ನು ಸೆಟ್ಲಲ್ಲಿ ಮತ್ತು ಹಲ್ಪಟ್ಟೆಯಲ್ಲಿ ಇರುವಂಥ ವೇಸ್ಟ್ ಗಲೀಜನ್ನು ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು, ಯಾವ ರೀತಿ ಡಸ್ಟನ್ನು ತೆಗಿಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮೊದಲೇದಾಗಿ ನೋಡಿ, ಇಲ್ಲಿ ಪ್ಲೇಟ್ ಮೇಲಿರೋಂಥ ಎರಡು ಸ್ಕ್ರೂಗಳನ್ನು ಓಪನ್ ಮಾಡ್ಕೋಬೇಕಾಗತ್ತೆ. ಓಪನ್ ಮಾಡಿಕೊಂಡು ಒಂದೊಂದಾಗಿ ನೋಡ್ಕೊಳ್ಳಿ. ಈ ರೀತಿ ಎರಡು ಸ್ಕ್ರೂಗಳು ಬರುತ್ತೆ. ಎರಡು ಸ್ಕ್ರೂಗಳನ್ನು ಓಪನ್ ಮಾಡ್ಕೋಬೇಕಾಗತ್ತೆ. ಒಂದೊಂದಾಗಿ ಮಾಡ್ಕೊತಾ ಬನ್ನಿ. ಈ ರೀತಿ ಓಪನ್ ಮಾಡಿಕೊಂಡು ಮತ್ತು ಪ್ರೆಷರ್ ಪುಟ್ಟಿ ಅದು ಇರುತ್ತಲ್ವ, ಪ್ರೆಷರ್ ಪುಟ್ಟನ್ನು ಕೂಡ ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಂಡು ಒಂದೊಂದೇನೆ ಕ್ಲೀನ್ ಮಾಡ್ಕೊತಾ ನೋಡಿ, ಈ ರೀತಿ ಒಂದೊಂದೇ ಸ್ಕ್ರೂಗಳು ತಕ್ಕೋಬೇಕಾಗತ್ತೆ. ತಕ್ಕೊಂಡು ನೋಡಿ ಎಷ್ಟು ಕ್ಲೀನಾಗಿ ಈ ರೀತಿ ರಿಮೂವ್ ಮಾಡಿ. ಓಕೆ, ರಿಮೂವ್ ಮಾಡಿಕೊಂಡು ಮಿಷಿನನ್ನು ಆಗಾಗ ಕ್ಲೀನ್ ಮಾಡ್ಕೊತಾ ಇರಿ. ಸ್ಟಿಚಿಂಗು ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಓಕೆ, ಕೆಲವು ಟೈಮಲ್ಲಿ ಸ್ಟಿಚಿಂಗು ಗಂಟು ಗಂಟಾಗತ್ತೆ, ಇಲ್ಲ ಅಂದರೆ ಬಟ್ಟೆ ಎಲ್ಲ ಫೋಲ್ಡ್ ಫೋಲ್ಡ್ ಆಗುತ್ತೆ, ಸುಕ್ಕು ಸುಕ್ಕಾಗಿ ಬರುತ್ತಾ ಇರುತ್ತೆ. ಆವಾಗವಾಗ ನೀವು ತಿಂಗಳಿಗೆ ಒಮ್ಮೊಮ್ಮೆ ಕ್ಲೀನ್ ಮಾಡ್ತಾ ಇರಬೇಕಾಗತ್ತೆ. ಕ್ಲೀನ್ ಮಾಡಿದಾಗ ನಿಮಗೆ ಯಾವುದೇ ರೀತಿ ಸ್ಟಿಚಿಂಗ್ಗಳು ಪ್ರಾಬ್ಲಮ್ ಬರೋದಿಲ್ಲ. ಓಕೆ, ಈ ರೀತಿ ಕ್ಲೀನಾಗಿ ಅವಾಗವಾಗ ತೆಗ್ದು ಕ್ಲೀನ್ ಮಾಡ್ತಾಯಿರಿ. ಇಲ್ಲ ಅಂದರೆ ನೋಡಿ, ಈ ಸ್ಕ್ರೂಗಳು ಕೂಡ ನಿಮಗೆ ರಿಮೂವ್ ಮಾಡೋಕ್ಕೆ ಬರೋದಿಲ್ಲ. ನಾವು ತಿಂಗಳಲ್ಲಿ 2-3 ಸತಿ ಡೈಲಿ ತುಂಬ ಬಟ್ಟೆ ಹೊಲಿಯೋದ್ರಿಂದ 2-3 ಸತಿ ನಾವು ರಿಮೂವ್ ಮಾಡಿ ಕ್ಲೀನ್ ಮಾಡ್ತಾ ಇರ್ತೀವಿ. ಓಕೆ, ರಿಮೂವ್ ಮಾಡೋದ್ರಿಂದ ಯಾವುದೇ ರೀತಿ ಮಿಷನಿಗೇನು ಪ್ರಾಬ್ಲಮ್ ಬರೋದಿಲ್ಲ. ಓಕೆ, ಪ್ಲೇಟನ್ನು ನಿಧಾನವಾಗಿ ಸ್ಕ್ರೂಗಳನ್ನು ತಕ್ಕೊಂಡ್ರೆ ಪ್ಲೇಟ್ ಆಟೋಮೆಟಿಕ್ಕಾಗಿ ಮೇಲೆ ಬರುತ್ತೆ. ಓಕೆ, ಈ ರೀತಿ ಒಂದೊಂದೇ ನೋಡಿ, ಈ ರೀತಿ ಎಲ್ಲ ಕ್ಲೀನಾಗಿ ಮಿಷನಲ್ಲಿ ಇರೋಂಥ ಇದು ಆಯಿಲ್ಗಳೆಲ್ಲ ನೋಡಿ ಕೈಗೆಲ್ಲ ಇದಾಗ್ತಾ ಇರುತ್ತೆ. ಆವಾಗವಾಗ ಕ್ಲೀನ್ ಮಾಡಿಕೊಂಡು ಒರೆಸ್ಕೊತಾ ಇರಿ. ಒರೆಸ್ಕೊಂಡು ನೋಡಿ ರಿಮೂವ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದರಲ್ಲಿ ಒಂದು ಸ್ಕ್ರೂ ಟೈಟಾಗಿ ಕೂತ್ಬಿಟ್ಟಿದೆ, ಬರ್ತಾ ಇಲ್ಲ, ಅದರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ. ಓಕೆ, ನೋಡ್ಕೊಳ್ಳಿ, ಈ ರೀತಿ ಎಲ್ಲ ಇದು ಮಾಡಿಕೊಂಡು ತಕ್ಕೋಬೇಕಾಗತ್ತೆ. ನೋಡಿ, ಇದು ಹಲ್ಪಟ್ಟಿನೂ ಕೂಡ ಪ್ರೆಷರ್ ಪುಟ್ಟಿರುತ್ತಲ್ವ, ಪ್ರೆಷರ್ ಪುಟ್ಟು ಕೂಡ ನಾವು ತಕ್ಕೋಬೇಕಾಗತ್ತೆ. ಈ ರೀತಿ ತಕ್ಕೊಂಡಾಗ ಈ ರೀತಿ ಕ್ಲೀನಾಗಿ ಎಲ್ಲ ರಿಮೂವ್ ಆಗಿದೆ ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ. ಓಕೆ, ಇವಾಗ ಇನ್ನೊಂದು ಸ್ಕ್ರೂ ತೆಗೆಯೋದಕ್ಕೆ ನೋಡಿ ಎಷ್ಟು ತ್ರಾಸು ಕೊಡ್ತಾ ಇದೆ ಅಂದರೆ ತುಂಬ ತ್ರಾಸಾಗ್ತಾ ಇದೆ. ಅದರಿಂದ ಅದನ್ನು ನಿಧಾನವಾಗಿ ತೆಗಿತಾ ಇದ್ದೀನಿ. ನೋಡಿ, ಇವಾಗ ಬರ್ತಾ ಇದೆ. ಓಕೆ, ಬಂತು ನೋಡಿ. ಈ ರೀತಿ ಕ್ಲೀನಾಗಿ ತಕ್ಕೊಳ್ಳಿ. ತಕ್ಕೊಂಡು ನೋಡಿ, ಇದರಲ್ಲಿ ಎಷ್ಟು ಗಲೀಜಿದೆ ಅನ್ನೋದನ್ನು ಇವಾಗ ತೋರಿಸ್ತೀನಿ ನೋಡಿ. ಬಟ್ಟೆ ಡಸ್ಟ್ ಪೂರ್ತಿ ಅದರಲ್ಲೇ ಕೂತಿರತ್ತೆ. ಓಕೆ, ಬಟ್ಟೆ ಕಟಿಂಗ್ ಡಸ್ಟು, ಅಲ್ಲಿಂದ ನಾವು ಮಾರ್ಕಿಂಗ್ ಚಾಕಲ್ಲಿರೋಂಥ ಮಾರ್ಕಿಂಗ್ ಚಾಕ್ ಪುಡಿ, ಇದು ಎಲ್ಲ ಅದರಲ್ಲೇ ಕೂತಿರತ್ತೆ. ನೋಡಿ ಎಷ್ಟು ಕೂತಿದೆ ನೋಡಿ, ಇಲ್ಲಿ ಫುಲ್ಲಾಗಿದೆ ನೋಡಿ, ಇಲ್ಲಿ ಎಷ್ಟು ಗಲೀಜಾಗಿದೆ ಅಂದರೆ ಪೂರ್ತಿ ಅವಾಗವಾಗ ಜಾಮ್ ಆಗಿಬಿಡತ್ತೆ ಅದರಲ್ಲಿ. ನೋಡಿ, ಅದನ್ನೆಲ್ಲ ತೆಗೆದಿಡ್ತಾ ಇದ್ದೀನಲ್ಲ, ಅಷ್ಟು ಕೂಡ ಅದರಲ್ಲೇ ಇರುತ್ತೆ. ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಿ. ಕ್ಲೀನ್ ಮಾಡ್ಕೊಳೋದ್ರಿಂದ ನಿಮಗೆ ಯಾವುದೇ ರೀತಿ ಮಿಷಿನ್ನು ಪ್ರಾಬ್ಲಮ್ಗಳು ಬರೋದಿಲ್ಲ. ಶೆಟ್ಲು ಮತ್ತು ಹಲ್ಪಟ್ಟಿನ ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು, ತುಂಬ ಗಲೀಜಿರುತ್ತೆ. ಓಕೆ, ತುಂಬ ಗಲೀಜನ್ನೆಲ್ಲ ಕ್ಲೀನ್ ಮಾಡಿ ಕ್ಲೀನಾಗಿ ಟ್ರಿಮ್ಮರ್ ಇರ್ತಲ್ಲ, ಟ್ರಿಮ್ಮರ್ ತೊಗೊಂಡು ಕ್ಲೀನಾಗೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಕೊಂಡು ಆಯಿಲನ್ನು ಆಯಿಲ್ ಮಾಡಿ, ಆಯಿಲ್ ಮಾಡಿಬಿಟ್ಟು ಕ್ಲೀನಾಗಿ ಒರೆಸಿ ಆಮೇಲೆ ಮತ್ತೆಲ್ಲ ಕ್ಯಾಫನ್ನು ಅದೇ ರೀತಿ ಹಾಕ್ಕೊತ ಬನ್ನಿ. ಹಾಕ್ಕೊತ ಬಂದಾಗ ನಿಮ್ಗೆ ಯಾವುದೇ ರೀತಿ ಇದರಲ್ಲಿ ಟೆನ್ಷನ್ ಕೊಡೋಂಥ ಕೆಲಸ ಏನಿರಲ್ಲ. ನೋಡಿ, ಈ ರೀತಿ ಇತ್ತಿದೆ ಅಲ್ವಾ, ಇದು ನೋಡಿ ಎಲ್ಲ ತೆಗಿತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಇರುತ್ತೆ, ಪ್ರತಿಯೊಂದು ಬಟ್ಟೆದು ಡಸ್ಟ್ ಅದರಲ್ಲಿ ಕೂತಿರತ್ತೆ. ಓಕೆ, ಅದನ್ನು ಕ್ಲೀನ್ ಮಾಡ್ಕೊತಾ ಬನ್ನಿ. ನೋಡಿ, ಆವಾಗವಾಗ ನೀವು ಈ ರೀತಿ ಕ್ಲೀನ್ ಮಾಡ್ಕೊಳೋದ್ರಿಂದ ಮಿಷನ್ ಯಾವುದೇ ರೀತಿ ಪ್ರಾಬ್ಲಮ್ಗಳು ಬರೋದಿಲ್ಲ. ನಾನು ನೋಡಿ ಇದು ಜಾಕ್ ಮಿಷನ್ ತೊಗೊಂಡು 5 ಇಯರ್ಸ್ ಆಯಿತು, ಯಾವುದೇ ರೀತಿ ಇಲ್ಲಿವರೆಗೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಬಂದಿಲ್ಲ, ಗೊತ್ತಾಯ್ತಲ್ವಾ. ಮತ್ತು ಜಾಕ್ ಮಿಷನ್ ತೊಗೊಂಡ್ರೆ ಜಾಕ್ ಮಿಷನಿಗೆ ಸರ್ವಿಸ್ ಸೆಂಟ್ರು ಎಲ್ಲ ಕಡೆಯೂ ಇದೆ. ಅದರಿಂದ ನಿಮಗೇನು ಸರ್ವಿಸ್ ಸೆಂಟ್ರಿಗೂ ಕೂಡ ಹೋಗುವಾಗ ಏನು ತಲೆ ಬಿಸಿ ಇರೋದಿಲ್ಲ. ಸಣ್ಣ ಪುಟ್ಟ ಇದ್ದಿದ್ದರೆ ನೀವೇ ಈ ರೀತಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಯಾವುದೇ ಕಾರಣಕ್ಕೂ ಶೆಟಲ್ ಇರುತ್ತಲ್ವ, ಶೆಟ್ಲು ನೋಡಿ ಇಲ್ಲಿದೆ ಅಲ್ವಾ ಶೆಟ್ಲು, ಅದನ್ನು ಯಾವುದೇ ಕಾರಣಕ್ಕೂ ಬಿಚ್ಚಕ್ಕೆ ಹೋಗಬೇಡಿ. ಓಕೆ, ಏನೇ ಆಗಿದ್ರೂ ಅದು ರಿಪೇರಿ ಯಾರು ಮಾಡೋಕ್ಕೆ ಬರುತ್ತೋ ಅವ್ರ ಹತ್ರ ರಿಪೇರಿ ಮಾಡಿಸಿ. ಓಕೆ, ಇಷ್ಟೇ. ನೀವು ಕಸ ಮಾತ್ರ ಕ್ಲೀನ್ ಮಾಡಿಕೊಂಡು ಮತ್ತೆ ಯಾವ ರೀತಿ ಕ್ಯಾಪ್ ತೆಗೆದಿದ್ರಿ ಅದೇ ರೀತಿ ಕ್ಯಾಪನ್ನು ಹಾಕ್ಕೊಳ್ಳಿ. ಓಕೆ, ನೋಡಿ ಇಷ್ಟು ಥರ ಫುಲ್ಲು ಕ್ಲೀನ್ ಮಾಡ್ಕೋಬೇಕು. ಕ್ಲೀನಾಗಿ ಮಣ್ಣು ಕೂತಿರತ್ತಲ್ಲ ಆ ರೀತಿ ಕೂತಿರತ್ತೆ ಪೂರ್ತಿ. ಓಕೆ, ಕ್ಲೀನಾಗಿ ಮಾಡಿ ಬಟ್ಟೆ ಎಲ್ಲ ತೊಗೊಂಡು ಕ್ಲೀನಾಗಿ ಒರೆಸಿ ಆಮೇಲೆ ಮತ್ತೆ ಆಯಿಲ್ ಮಾಡಿ ಯೂಸ್ ಮಾಡಿ. ಓಕೆ, ಆವಾಗವಾಗ ಆ ರೀತಿ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಮಿಷನ್ನು ಪ್ರಾಬ್ಲಮ್ ಬರೋದಿಲ್ಲ. ಓಕೆ, ಗೊತ್ತಾಯ್ತಲ್ವಾ? ಇದು ಜಾಕ್ ಮಿಷನ್ನು ಮತ್ತು ಹೈ ಸ್ಪೀಡ್ ಮಿಷನ್ನು ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸಿದ್ದೀನಿ ನೋಡಿ. ಪ್ರತಿಯೊಂದು ಮಿಷನ್ನು ಕೂಡ ಇದೇ ರೀತಿ ನೀವು ಕ್ಲೀನ್ ಮಾಡ್ಕೋಬೋದು. Okay, jack machine, high speed machine, Derby machine, Usha machine, ಅಲ್ಲಿಂದ ಗೊತ್ತಾಯ್ತಲ್ವಾ? ಪ್ರತಿಯೊಂದು ಟೈಲರಿಂಗ್ ಮಿಷನ್ನು ಕೂಡ ಇದೇ ರೀತಿ ಇರುತ್ತೆ. ಹೆಸರು ಮಾತ್ರ ಬೇರೆ ಬೇರೆ ಇರುತ್ತೆ ಆಯಿತಾ. ಎಲ್ಲದರಲ್ಲೂ ಇದೇ ರೀತಿ ಕ್ಲೀನ್ ಮಾಡ್ಕೊಳ್ಬೋದು. ಮಾಡ್ಕೊತಾ ಬನ್ನಿ. ಮಾಡ್ಕೊಳೋದ್ರಿಂದ ನಿಮಗೆ ಸರ್ವಿಸಿಗೆ ಒಯ್ಯಂಥ ಖರ್ಚು ಕೂಡ ಉಳಿಯುತ್ತೆ. ಒಂದು ಸತಿ ಸರ್ವಿಸಿಗೆ ಹೋದರೆ ಕೆಲವು ಕಡೆ 2000 1000 ಎಲ್ಲ ತೊಗೊತಾರೆ. ಯಾವುದೇ ರೀತಿ ಅದರಲ್ಲಿ ಪಾರ್ಟ್ಸ್ಗಳೇನೂ ಆಗಿರೋದಿಲ್ಲ. ಸುಮ್ಮನೆ ನಿಮ್ಗೆ ಏನು ಮಾಡಿಬಿಡ್ತಾರೆ ಗೊತ್ತಿರೋದಿಲ್ವಲ್ಲ, ಚಾರ್ಜ್ ಮಾಡ್ತಾರೆ. ಇಲ್ಲ 300 400 500 ಮಾಡ್ತಾರೆ. ಅದ್ರ ಜೊತೆಗೆ ನೀವು ಇಲ್ಲಿಂದ ಹೊತ್ಕೊಂಡು ಹೋಗ್ಬೇಕು, ಹೊತ್ಕೊಬರಬೇಕು, ಅದು ಸಣ್ಣ ಐಟಮ್ ಅಲ್ಲ, ಅಷ್ಟು ಭಾರನ ಎತ್ಕೊಂಡು ಹೋಗೋದಕ್ಕೆ ಇದ್ರ ಸವಾಸ ಬೇಡ ಅನ್ನಂಗಾಗತ್ತೆ. ಓಕೆ, ಆದ್ದರಿಂದ ನೀವೇ ಕ್ಲೀನ್ ಮಾಡ್ಕೋಬೋದು ನೋಡಿ. ಓಕೆ, ಲೇಡೀಸ್ ಮಿಷನ್ನು ಕೂಡ ಯಾವ ರೀತಿ ಸರ್ವಿಸ್ ಮಾಡೋದು ಅನ್ನೋದನ್ನು ನಿನ್ನೆ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ, ಅದು ಹಿಂದಿನ ವಿಡಿಯೋದಲ್ಲಿದೆ ನೋಡಿ. ಓಕೆ, ಇದು ಹೈ ಸ್ಪೀಡ್ ಮಿಷನ್ನು ಯಾವ ರೀತಿ ಕ್ಲೀನ್ ಮಾಡಿಕೊಂಡು ಸರ್ವಿಸ್ ಮಾಡ್ಕೋಬೇಕು ಅನ್ನೋದನ್ನು ಇದರಲ್ಲಿ ತೋರಿಸಿದ್ದೀನಲ್ವಾ. ಇದೇ ರೀತಿ ನೋಡಿ, ಈಗ ಸ್ಕ್ರೂಗಳು ಎಲ್ಲ ಯಾವ ರೀತಿ ತೆಗ್ದಿದ್ದೋ ಅದೇ ರೀತಿ ನಾನು ಮತ್ತೆ ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಇದೇ ರೀತಿ ಫಿಟ್ಟಿಂಗ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಕ್ಲೀನಾಗಿ ಆಗತ್ತೆ. ಓಕೆ, ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಅವಾಗವಾಗ ನೀವೇ ಕ್ಲೀನ್ ಮಾಡ್ಕೊಳೋದ್ರಿಂದ ಧೈರ್ಯನೂ ಬರುತ್ತೆ. ಓ, ಈ ರೀತಿ ಬಿಚ್ಚಿದ್ರೆ ಏನಾಗ್ಬಿಡತ್ತಪ್ಪ ಅಂತ ಏನು ಹೆದ್ರುಕೊಳ್ಳೋದು ಬೇಡ. ವಿಡಿಯೋ ನೋಡಿಕೊಂಡು ನೀವು ಈಸಿಯಾಗಿ ಮಾಡ್ಕೋಬೋದು ಕ್ಲೀನಿಂಗ್. ಓಕೆ, ಗೊತ್ತಾಯ್ತಲ್ವಾ? ತುಂಬ ಜನ ಏನು ಮಾಡ್ತೀರಾ ಅಂದರೆ ಮಿಷನ್ ಮುಟ್ಟೋದಕ್ಕೆ ಹೆದರುತ್ತೀರಾ. ಇದರಲ್ಲಿ ಆ ರೀತಿ ಕಳ್ಚೋಗಂಥ ಐಟಮ್ಗಳು ಯಾವುದೂ ಇಲ್ಲ. ಇದು ನೋಡಿ, 2 ಸ್ಕ್ರೂ ಓಪನ್ ಮಾಡಿದ್ರೆ ಹಾಗೆ ಪ್ಲೇಟ್ ಓಪನ್ ಆಗುತ್ತೆ. ಮತ್ತು ಅದೇ ರೀತಿ ನೀವು ಫಿಟ್ಟಿಂಗ್ ಮಾಡ್ಕೊಂಡ್ರೆ ಆಯ್ತಾಯ್ತಾ. ಶೆಟ್ಲು ಮಾತ್ರ ಯಾವುದೇ ಕಾರಣಕ್ಕೂ ಮುಟ್ಟಕ್ಕೆ ಹೋಗಬೇಡಿ. ಓಕೆ, ಯಾರ್ಯಾರು ವೀಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಫಾಲೋ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮದು ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ಕೂಡ ನಿಮಗೆ ಬರುತ್ತೆ. ಓಕೆ, ಲೇಡೀಸ್ ಟೈಲರಿಂಗ್ ಬಗ್ಗೆ ಯಾವುದೇ ಹೆಚ್ಚಿನ ಮಾಹಿತಿ ಬೇಕಂದ್ರೂ ಕೂಡ ಕಮೆಂಟಲ್ಲಿ ತಿಳಿಸಿ ತಿಳಿಸ್ಕೊಡ್ತೇನೆ. ಓಕೆ, ನೋಡಿದ್ರಲ್ಲ ನೋಡಿ, ಇದು ಪ್ರೆಷರ್ ಪುಟ್ಟನ್ನು ಈ ರೀತಿ ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ.
ನೋಡಿ, ಇದು ಹೊಸ ಸ್ಟೈಲ್ ಪ್ರೆಷರ್ ಪುಟ್ ಬಂದಿದೆ. ಇದು 3 in 1. Okay, ಇದನ್ನು ಕೂಡ ವಿಡಿಯೋ ಹಾಕಿದ್ದೀನಿ ನೋಡಿ. ಈ ಬೇಕು ಅಂದವರು ಲಿಂಕನ್ನು ಇರುತ್ತೆ, ಫ್ಲಿಪ್ಕಾರ್ಟಲ್ಲಿ ತರಿಸಿರೋದು ನೋಡ್ಕೊಳ್ಳಿ. ಓಕೆ, ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಳ್ಳಿ. ಅಂಗಡಿಯಲ್ಲೂ ಸಿಗತ್ತೆ. ಅಂಗಡಿಯಲ್ಲಿ ಕಮ್ಮಿ ರೇಟ್ ಇದೆ ನಿಮಗೆ. ಫ್ಲಿಪ್ಕಾರ್ಟಲ್ಲಿ 200 rupees, 270, 250 ಎಲ್ಲ ಇದೆ. ಅಂಗಡಿಯಲ್ಲಾದರೆ ನಿಮಗೆ ಒಂದು 110, 100 ರುಪೀಸಿಗೆಲ್ಲ ಬಂದುಬಿಡತ್ತೆ. ಓಕೆ, ನಾನು ಅಂಗಡಿಯಲ್ಲಿ ಕೇಳಿದೆ, ಸಿಗದೇ ಇರೋದಕ್ಕೆ ಮತ್ತು ನಾನು ಆನ್ಲೈನಲ್ಲೇ ತರಿಸಿರೋದು ಫ್ಲಿಪ್ಕಾರ್ಟಲ್ಲಿ. ಓಕೆ, ಬಾಯ್ ಫ್ರೆಂಡ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.